ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to A J Tech Kannada YouTube channel. ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ನಾನು ರೈತರ ಕುರಿತಾದಂತಹ ಭೂ ಸುರಕ್ಷಾ ಯೋಜನೆಯಡಿ ನಿಮ್ಮ ಹಳೆಯ ದಾಖಲಾತಿಗಳನ್ನ ಯಾವ ರೀತಿ ಸರ್ಚ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳೋದಂತ ತಿಳಿಸ್ಕೊಟ್ಟಿದ್ದೀನಿ. ಇದು ತುಂಬ ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಬಂದಿದೆ. ಇನ್ನೂ ಕೂಡ ದಾಖಲಾತಿಗಳು ಅಪ್ಡೇಟ್ ಮಾಡ್ತಾ ಇರೋದ್ರಿಂದ ತುಂಬ ಜನರಿಗೆ ಇಲ್ಲಿ ದಾಖಲಾತಿಗಳು ಸಿಗದೇ ಕೂಡ ಇರ್ಬೋದು. ಸ್ವಲ್ಪ ದಿನಗಳ ನಂತರ ಕಾದು ನೀವು ಆನಂತರ ಪ್ರಯತ್ನ ಮಾಡಿ ನಿಮಗೆ ನಿಮ್ಮ ಎಲ್ಲ ದಾಖಲಾತಿಗಳು ಅಪ್ಲೋಡ್ ಆಗುತ್ತೆ, ನಂತರ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸರ್ಕಾರದ ಅಧಿಕೃತ ವೆಬ್ಸೈಟ್ ಆದಂತಹ E-Chavadi ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. E-Chavadi ಅಂದರೆ ನಿಮ್ಮ ಆಸ್ತಿಗಳು ಪರಭಾರೆ ಅಥವಾ ಕೊಂಡ್ಕೊಂಡಿದ್ರೆ ಅದರ ವಹಿವಾಟಿನ ಸ್ಥಿತಿಗತಿಗಳನ್ನ ನೀವು ಇಲ್ಲಿ ವೀಕ್ಷಣೆಯನ್ನು ಮಾಡ್ಬೋದು. ಯಾವ ಜಮೀನು ಮಾರಾಟ ಆಗಿದೆ ಮತ್ತು ನಿಮಗೆ ನೋಟಿಸ್ ಪೀರಿಯಡಲ್ಲಿ ಟ್ವೆಂಟಿ ಒನ್ ಡೇಸ್ನ ಕೊಟ್ಟಿರ್ತಾರೆ. ಆ ನೋಟಿಸ್ ಪೀರಿಯಡು ಯಾವ್ಯಾವ ಜಮೀನಿನ ಮಾಲೀಕರಿಗೆ ಗೊತ್ತಿಲ್ಲದೇ ಪರಭಾರೆ ಆಗಿದ್ರೆ ಅವರು ಆಕ್ಷೇಪಣೆಯನ್ನು ಕೂಡ ಇಲ್ಲಿ ಸಲ್ಲಿಕೆನ ಮಾಡ್ಬೋದು. ಇದ್ರ ಜೊತೆಗೆ ನಿಮ್ಮ ಗ್ರಾಮದಲ್ಲಿ ಎಲ್ಲ ರೈತರ ವಹಿವಾಟಿನ ಸ್ಥಿತಿಗಳು ಪರಭಾರೆ ಅಥವಾ ಕ್ರಯ ಅಥವಾ ವ್ಯವಸ್ಥಾ ಪತ್ರ ಅಥವಾ ವಿಲ್ಲು ಯಾವ ರೀತಿ ಮಾಡಿದ್ರು ಕೂಡ ನೀವು ಇಲ್ಲಿ ವೀಕ್ಷಣೆಯನ್ನು ಮಾಡ್ಬೋದು. ಸ್ನೇಹಿತರೆ, ನೀವು ಅದನ್ನು ಮಾಡಬೇಕು ಅಂದರೆ ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬರಬೇಕಾಗತ್ತೆ. ಅಲ್ಲಿ R D service dot Karnataka dot G O V dot in ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ ನಿಮ್ಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೆಳಗಡೆ ಬಂದು E-Chavadi ಅಂತ ಆಪ್ಷನ್ ಇದೆ. ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ನೀವು ನೋಡ್ಬೋದು E-Chavadi ಭೂ ವಹಿವಾಟುಗಳಲ್ಲಿ ಪಾರದರ್ಶಕತೆ ಅಂತ ಬರುತ್ತೆ. ನೀವು ಇದೇ ವೆಬ್ಸೈಟ್ನಲ್ಲಿ ನಿಮ್ಮ ಗ್ರಾಮದಲ್ಲಿ ಯಾರ್ದಾದ್ರೂ ಕೂಡ ಪರಭಾರೆ ಅಥವಾ ಕೊಂಡ್ಕೊಂಡಿದ್ರೆ, ಪೋತಿಗಾತೆಗಳಾಗಿದ್ರೆ, ನೀವೇನಾದ್ರು ವ್ಯವಸ್ಥಾ ಪತ್ರದ ಮುಖಾಂತರ ನಿಮ್ದೇನಾದ್ರು ಆಸ್ತಿಗಳು ಕ್ರಯ ಮತ್ತು ವಿಭಾಗ ಪತ್ರಗಳು ಮಾಡಿಸ್ಕೊಂಡಿದ್ರೆ ಎಲ್ಲ ವಹಿವಾಟುಗಳನ್ನ ವಿವರಗಳನ್ನ ಪಡಿಬೋದು. ನೀವು ಯಾವುದೇ ವಿ ಎಗಳ ಅಥವಾ ಸಬ್ ರಿಜಿಸ್ಟರ್ ಕಚೇರಿನ ಭೇಟಿ ಮಾಡ್ದಂಗೆ ನೀವು ಕುಳಿತಲ್ಲೇ ಕೂಡ ಯಾವ್ಯಾವ ಜಮೀನು ಯಾರ್ಯಾರಿಗೆ ಟ್ರಾನ್ಸ್ಫರ್ ಆಗಿದೆ ಅನ್ನೋ ಮಾಹಿತಿಗಳನ್ನ ಇಲ್ಲಿ ಪಡಿಬೋದು ಸ್ನೇಹಿತರೆ. ಅದು ಏಳು ದಿವಸದಿಂದ ಇಪ್ ಹದಿನೈದು ದಿವಸಗಳೊಳಗೆ ಮತ್ತು ಕೆಲವು ಇಪ್ಪತ್ತೊಂದು ದಿವಸಗಳೊಳಗೆ ನೋಟಿಸ್ ಪೀರಿಯಡ್ ಇರುತ್ತೆ. ಅಷ್ಟರೊಳಗೆ ಅವರು ಖಾತೆನ ಕೂರ್ಸೋಕ್ಕಾಗಲ್ಲ. ಅಲ್ಲಿ ಗಂಟ ಅವರು ವೇಟಿಂಗ್ ಪೀರಿಯಡ್ ಅಂತ ಇಟ್ಟಿರ್ತಾರೆ. ಅದರೊಳಗೆ ನೀವು ಆಕ್ಷೇಪಣೆಗಳಿತ್ತು ಅಂದರೆ ಸಲ್ಲಿಕೆನ ಮಾಡಿ ನೀವು ಖಾತೆ ಆಗೋದನ್ನು ಕೂಡ ತಡೆ ಹಿಡಿಬೋದು. ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಿ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ನೀವು ಮೇಲ್ಗಡೆ ಬರಬೇಕು. ಇಲ್ಲಿ ಗ್ರಾಮದ ಮೂಲಕ ಹುಡುಕಿ ಅಂತ ಒಂದು ಆಪ್ಷನ್ ಇದೆ, ಇಲ್ಲೂ ಕೂಡ ಸರ್ಚ್ ಮಾಡ್ಬೋದು. ನಿಮಗೆ ಗೊತ್ತಾಗ್ಲಿಲ್ಲ ಅಂತ ಅಂದರೆ ಇಲ್ಲಿ ಕೆಳಗಡೆ ಅಡ್ವಾನ್ಸ್ ಸರ್ಚ್ ಅಂತ ಇದೆ ನೋಡಿ, ಆ ಆಪ್ಷನ್ ಬಂದು ಇಲ್ಲಿ ನಿಮ್ಮ ಡಿಸ್ಟಿಕ್ಕು, ನಂತರ ನಿಮ್ಮ ತಾಲೂಕು, ನಂತರ ನಿಮ್ಮ ಹೋಬಳಿ, ನಂತರ ಅಂತಿಮವಾಗಿ ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡಿಕೊಂಡು ಆ ಕೆಳಗಡೆ ಫೆಚ್ ಡೀಟೇಲ್ಸ್ ಅಂತ ಇದೆ ನೋಡಿ, ಆ ಆಪ್ಷನ್ನ ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಗ್ರಾಮದಲ್ಲಿ ಇತ್ತೀಚೆಗೆ ಯಾವ್ದಾದ್ರು ಜಮೀನುಗಳು ಟ್ರಾನ್ಸಾಕ್ಷನ್ಗಳಾಗಿತ್ತು ಅಂದರೆ ಇಲ್ಲಿ ಕಂಡುಬರ್ತವೆ. ಇಲ್ಲಿ ನೋಟಿಸ್ ಪೀರಿಯಡ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಈ ನಾಲ್ಕು ಟ್ರಾನ್ಸಾಕ್ಷನ್ಗಳು ಈ ಗ್ರಾಮದ ವ್ಯಾಪ್ತಿಯಲ್ಲಿ ಕಂಡು ಬರ್ತಾ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಈ ಪತ್ರ ಬಂದು ವಿಭಾಗ ಪತ್ರ ಆಗಿರುತ್ತೆ. ನೀವು ಸಂಪೂರ್ಣವಾಗಿ ನೋಡಬೇಕು ಅಂದ್ರೆ ಇಲ್ಲಿ ಫಾರಂ ಟ್ವೆಲ್ ಅಂತ ಇದೆ ನೋಡಿ, ಆ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಹಕ್ಕು ಬದಲಾವಣೆ ಮಾಡಿದವರು ಮತ್ತೆ ಹಕ್ಕು ಬದಲಾವಣೆ ಪಡೆದವರು ಯಾರಿಂದ ಯಾರಿಗೆ ಜಮೀನು ಟ್ರಾನ್ಸ್ಫರ್ ಆಯಿತು ಅನ್ನೋ ಡೀಟೇಲ್ಸ್ ಕೂಡ ಇಲ್ಲಿ ನಿಮಗೆ ಲಭ್ಯ ಆಗ್ತದೆ. ನೀವು ಗ್ರಾಮದ ಯಾವುದೇ ವ್ಯಕ್ತಿ ಕೂಡ ವೀಕ್ಷಣೆನ ಮಾಡ್ಬೋದು. ಅದಾದ ನಂತರ ಇಲ್ಲಿ ಫಾರಂ ನಂಬರ್ ಟ್ವೆಂಟಿ ಒನ್ ಅಂತ ಇದೆ ನೋಡಿ, ಆ ಆಪ್ಷನ್ ಕ್ಲಿಕ್ ಮಾಡ್ತು ಅಂದ್ರೆ ಇಲ್ಲಿ ಮೇಲ್ಗಡೆ ನಿಮ್ಮ ತಾಲೂಕು, ಹಾಗೆಯೇ ನಿಮ್ಮ ಗ್ರಾಮ, ನಿಮ್ಮ ಹೋಬಳಿ ಎಲ್ಲಿ ಯಾವ ಟ್ರಾನ್ಸಾಕ್ಷನ್ ಆಗಿದೆ ಅಂದರೆ ಈ ಪರ್ಟಿಕ್ಯುಲರ್ ಟ್ರಾನ್ಸಾಕ್ಷನ್ ಆಗಿದೆಯಲ್ಲ, ಇದರಲ್ಲಿ ಏನಾದ್ರು ತಂಟೆ ತಕರಾರುಗಳು ಇದ್ದರೆ ಆ ಲಿಖಿತವಾಗಿ ನೀವು ಇಲ್ಲಿ ಆಕ್ಷೇಪಣೆಯನ್ನು ನಿಮ್ಮ ವಿ ಎಗೆ ಸಲ್ಲಿಕೆ ಮಾಡ್ಬೋದು. ಈ ಖಾತೆ ಆಗೋದನ್ನು ಬೇಕಾದ್ರೆ ನೀವು ತಡೆ ಹಿಡಿಬೋದು ನಿಮ್ಮ ದಾಖಲಾತಿಗಳು ಸಲ್ಲಿಸುವುದರ ಮುಖಾಂತರ.
ಈ ರೀತಿ ನೀವು ಚೆಕ್ ಮಾಡ್ಕೋಬೋದು. ಅದೇ ರೀತಿ ಇನ್ನೊಂದು ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲೊಂದು ಖಾತೆ ಬದಲಾವಣೆ ಆಗಿದೆ, ಮಾರಾಟ ಆಗಿರ್ತಕ್ಕಂಥದ್ದು. ಇದು ಕೋರ್ಟ್ ಆದೇಶದ ಮೇರೆಗೆ, ಸಿವಿಲ್ ಕೋರ್ಟ್ ಆದೇಶದ ಮೇರೆಗೆ ಇದು ಖಾತೆ ಬದಲಾವಣೆ ಆಗಿದೆ ಸ್ನೇಹಿತರೆ. ಈ ರೀತಿ ನೀವು ಇತ್ತೀಚೆಗೆ ಆಗಿರ್ತಕ್ಕಂಥ ಟ್ರಾನ್ಸಾಕ್ಷನ್ಗಳ ಕಂಪ್ಲೀಟ್ ಆಗಿ ವೀಕ್ಷಣೆಯನ್ನು ಮಾಡ್ಬೋದು. ಒಂದು ವೇಳೆ ನಿಮ್ಮ ತಂಟ ತಕರಾರುಗಳಿತ್ತು ಅಂದರೆ ಸಂಬಂಧಪಟ್ಟ ವಂಶಸ್ಥರಾಗಿರ್ಬೋದು ಅಥವಾ ಕುಟುಂಬಸ್ಥರಾಗಿರ್ಬೋದು ಆಕ್ಷೇಪಣೆಗಳ ಸಲ್ಲಿಕೆನ ಮಾಡ್ಬೋದು. ಮೊದಲೆಲ್ಲ ನೋಟಿಸ್ ಪೀರಿಯಡ್ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವು ವಿ ಎನ ಕಾಂಟ್ಯಾಕ್ಟ್ ಮಾಡಬೇಕಿತ್ತು. ಈಗ ಆನ್ಲೈನ್ ಅಲ್ಲೇ ಕೂಡ ಈ ರೀತಿ ಚೆಕ್ ಮಾಡ್ಕೋಬಹುದು ಸ್ನೇಹಿತರೆ. ಇದ್ರ ಜೊತೆ ಮತ್ತೊಂದು ಆಪ್ಷನ್ ಇದೆ ಇಲ್ಲಿ ನೋಡಿ, R C C M S ಅಂತ ಇದೆ ನೋಡಿ. ಆ ಆಪ್ಷನ್ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ವಿಲೇವಾರಿ ಪಟ್ಟಿ ಮತ್ತೆ ಬಾಕಿ ಇರುವ ಪಟ್ಟಿ ಮತ್ತೆ ತಿರಸ್ಕರಿಸಿದ ಪಟ್ಟಿ ಅಂತ ಮೂರು ಆಪ್ಷನ್ಗಳು ಕಾಣುತ್ತೆ. ನಿಮ್ಮ ಆಸ್ತಿ ಸಂಬಂಧಪಟ್ಟ ವ್ಯಾಜ್ಯಗಳೇನಾದರೂ ನಿಮ್ಮ ತಹಸೀಲ್ದಾರ್ ಕೋರ್ಟು ಮತ್ತೆ ಎ ಸಿ ಕೋರ್ಟು ಮತ್ತೆ ಡಿ ಸಿ ಕೋರ್ಟ್ಗಳಲ್ಲಿ ಏನಾದ್ರು ಸಂಬಂಧಪಟ್ಟ ವ್ಯಾಜ್ಯಗಳೇನಾದ್ರು ನಡೀತಿದ್ರೆ ಅದು ವಿಲೇವಾರಿ ಆಗಿದೆಯಾ ಅಂದ್ರೆ ಡಿಸ್ಪೋಸ್ಡ್ ಆಗಿದೆ ಅಂತ ನೀವು ಇಲ್ಲಿ ಚೆಕ್ ಮಾಡ್ಕೋಬಹುದು. ಇಲ್ಲಿ ನೋಡ್ತಾ ಇರ್ಬೋದು, ವಿಲೇವಾರಿ ಪಟ್ಟಿ ಅಂತ ಕ್ಲಿಕ್ ಮಾಡ್ತು ಅಂದ್ರೆ ಯಾವೆಲ್ಲ ನಿಮ್ಮ ಗ್ರಾಮದಲ್ಲಿ A C court, D C court ಮತ್ತೆ ತಹಸೀಲ್ದಾರ್ ಕೋರ್ಟ್ನಲ್ಲಿ ವ್ಯಾಜ್ಯಗಳಾಗಿದ್ದು ಅವು ಡಿಸ್ಪೋಸ್ಡ್ ಅಂದ್ರೆ ಆಲ್ರೆಡಿ ಅಪ್ರೂವಲ್ ಆಗಿದ್ದಾವೆ, ಅಂದ್ರೆ ಇದನ್ನು ವಜಾಗೊಳಿಸಲಾಗಿದೆ ಅಂತ ಅರ್ಥ. ಅಂತ ಕೂಡ ಇಲ್ಲಿ ವೀಕ್ಷಣೆ ಮಾಡ್ಬೋದು. ಇಲ್ಲಿ ಕೇಸ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡ್ತು ಅಂದ್ರೆ ಸಂಬಂಧಪಟ್ಟ ವ್ಯಕ್ತಿಗಳ ಹೆಸರು ಜೊತೆಗೆ ಇಲ್ಲಿ ಫುಲ್ ಡೀಟೇಲ್ಸ್ನ ವೀಕ್ಷಣೆ ಮಾಡ್ಬೋದು ಸ್ನೇಹಿತರೆ. ಹಾಗೇನೆ ನೀವು ಇಲ್ಲಿ ಬಾಕಿ ಇರುವ ಪಟ್ಟಿ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ತು ಅಂದ್ರೆ ಇನ್ನೂ ಕೂಡ ಕೇಸ್ ನಡೀತಾ ಇರ್ತಕ್ಕಂಥವು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಒಂದು ಕೇಸು ಆಲ್ರೆಡಿ ರನ್ನಿಂಗ್ ಇದೆ. ಇಲ್ಲಿ ಕೇಸ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಸಂಬಂಧಪಟ್ಟ ವ್ಯಕ್ತಿಯ ಹೆಸರು ಮತ್ತು ಹಿರಂಗ್, ಲಾಸ್ಟ್ ಹಿರಂಗ್ ಯಾವ ಡೇಟಲ್ಲಿ ಬೀಳ್ತು ಅದೆಲ್ಲ ಡೇಟು ಕೂಡ ಇಲ್ಲಿ ಮೆನ್ಷನ್ ಆಗಿರ್ತದೆ. ನೀವು ಇಲ್ಲಿ ವೀಕ್ಷಣೆ ಮಾಡ್ಬೋದು. ಇದಾದ ನಂತರ ಮತ್ತೆ ನಿಮಗೆ ಇನ್ನೊಂದು ಸ್ಟೆಪ್ ಇದೆ ನೋಡಿ, ಇಲ್ಲಿ ಕೇಸ್ ಡೈರಿ ಡೀಟೇಲ್ಸ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ ನೋಡಿ. ನೀವು ಆಪ್ಷನ್ನ ಕ್ಲಿಕ್ ಮಾಡ್ತು ಅಂದ್ರೆ ನಿಮಗೆ ಯಾವ ಟೈಮಲ್ಲಿ ಹಿರಂಗ್ ಇತ್ತು, ಯಾವ ಕಾರಣಕ್ಕೋಸ್ಕರ ಅದನ್ನ ಮುಂದೂಡಲಾಗಿತ್ತು, ಆರ್ಗ್ಯುಮೆಂಟ್ ಆಗ್ತಾ ಇಲ್ಲ ಆರ್ಗ್ಯುಮೆಂಟ್ ಆಗಿಲ್ವಾ, ಯಾವ ಕಾರಣದಿಂದಾಗಿ ಮುಂದೂಡಲಾಗಿದೆ ಹಿರಂಗ್ನ ಅದು ಡೀಟೇಲ್ಸ್ ಕೂಡ ಅಲ್ಲಿ ಶೋ ಆಗ್ತದೆ. ಅದಾದ ನಂತರ ವೆರಿ ಇಂಪಾರ್ಟೆಂಟ್ ಆಗಿ ಸ್ನೇಹಿತರೆ, ವ್ಯೂ ಆನ್ ಮ್ಯಾಪ್ ಅಂತ ಇದೆ ನೋಡಿ. ಆ ಆಪ್ಷನ್ನ ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಗ್ರಾಮದಲ್ಲಿ ಯಾವುದು ವ್ಯಾಜ್ಯ ಇದೆ ಅದರ ಮ್ಯಾಪ್ ಸಮೇತವಾಗಿ ಇಲ್ಲಿ ಮ್ಯಾಪ್ ಕೂಡ ಓಪನ್ ಆಗುತ್ತೆ. ನೀವು ಇಲ್ಲಿ ವೀಕ್ಷಣೆ ಮಾಡ್ಬೋದು. ನಾವು ಪರ್ಟಿಕ್ಯುಲರ್ ಆಗಿ ಬಾಕಿ ಇರುವ ಕೇಸ್ ಅಂತ ನೋಡಿ ತೋರಿಸ್ತೇನೆ ನೋಡಿ ನಿಮಗೆ. ಆ ಪರ್ಟಿಕ್ಯುಲರ್ದು ಸರ್ವೆ ನಂಬರಲ್ಲಿ ಕೇಸ್ ಇರ್ತಕ್ಕಂಥದ್ದು ರೆಡ್ ಮಾರ್ಕಲ್ಲಿ ತೋರಿಸ್ತಾರೆ. ಅದೇ ರೀತಿ ನೀವು ಇಲ್ಲಿ ಮ್ಯೂಟೇಷನ್ ಅಂತ ಬಂತು ಅಂದರೆ ಆ ಮ್ಯೂಟೇಷನ್ ಅಂತ ಕ್ಲಿಕ್ ಮಾಡ್ತು ಅಂದರೆ ಅಲ್ಲೂ ಕೂಡ ವ್ಯೂ ಆನ್ ಮ್ಯಾಪ್ ಅಂತ ಕ್ಲಿಕ್ ಮಾಡಿ ನಿಮ್ಮ ಜ ಊರಿನಲ್ಲಿ ಪರಭಾರೆ ಆಗಿರ್ತಕ್ಕಂಥ ಜಮೀನುಗಳ ಸರ್ವೆ ನಂಬರು ಅಲ್ಲಿ ರೆಡ್ ಮಾರ್ಕಲ್ಲಿ ತೋರಿಸಿರ್ತಾರೆ. ಇಷ್ಟು ಜಮೀನುಗಳು ಪರಭಾರೆ ಆಗಿರ್ಬೋದು ಅಥವಾ ಟ್ರಾನ್ಸಾಕ್ಷನ್ಗಳಾಗಿರ್ಬೋದು, ವಿಭಾಗ ಪತ್ರ ಆಗಿರ್ಬೋದು, ವ್ಯವಸ್ಥಾ ಪತ್ರ ಆಗಿರ್ಬೋದು, ಕ್ರಯ ಆಗಿರ್ಬೋದು, ಈ ಎಲ್ಲ ತರಹದ ಡೀಟೇಲ್ಸ್ಗಳನ್ನ ಇಲ್ಲಿ ಆ ರೆಡ್ ಮಾರ್ಕಲ್ಲಿ ತೋರಿಸಿರ್ತಾರೆ. ಪರ್ಟಿಕ್ಯುಲರ್ ಸರ್ವೆ ನಂಬರ್ ನೀವು ಇಲ್ಲಿ ಐಡೆಂಟಿಫೈನ ಮಾಡ್ಬೋದು. ಇಷ್ಟು ಈಸಿಯಾಗಿ ಸರ್ಕಾರ ಪ್ರತಿಯೊಬ್ಬ ರೈತರಿಗೂ ಕೂಡ ಇದು ಮಾಹಿತಿ ದೊರೆಯಲಿ ಅಂತ ಮಾಡಿದೆ ಸ್ನೇಹಿತರೆ. ನೀವು ಕೂಡ ಇದರ ಸದುಪಯೋಗನ ಮಾಡ್ಕೊಳ್ಳಿ. ಜೊತೆಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರಿ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.